ಇರೋದಿಲ್ಲ ಅಲ್ಲಿ. ಅಲ್ಲಿ ಕೇವಲ ಎರಡು ಸಾಲಿನ ಸೂಕ್ತದ ಮಂತ್ರ. ಒಂದು ಸೂಕ್ತ ಅಂದ್ರೆ ಅದರಲ್ಲಿ 6, 7, 8, 9 ಋಕ್ಮಂತ್ರಗಳಿರುತ್ತೆ. ಅದು ಇಷ್ಟನ್ನು ಸೇರಿಸಿ ಸೂಕ್ತ ಅಂತ ಕರೀತಾರೆ. ಅದರಲ್ಲಿ ಎಲ್ಲ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ವ್ಯಾಖ್ಯಾನಕಾರರು ಮತ್ತೆ ಭಾಷ್ಯ ಬರೆದಿರೋ ಸಾಯಣಾಚಾರ್ಯರು, ಇನ್ನೂ ಒಬ್ರು ಸ್ಕಂದಸ್ವಾಮಿ ಅಂತ ಇದ್ದಾರೆ. ಸ್ಕಂದಸ್ವಾಮಿ ಅನ್ನೋರು ವೇದಕ್ಕೆ ಅವರು ಟೀಕೆ ಭಾಷ್ಯ ಎಲ್ಲಾನು ಬರೆದಿದ್ದಾರೆ. ಅವರು ಅನೇಕ ಐತಿಹಾಸಿಕವಾದ, ಅಂದ್ರೆ ಇತಿಹಾಸ ಅಂದ್ರೆ ನಮ್ಮಲ್ಲಿ ಕಥೆ ಅನ್ನೋ ಅರ್ಥದಲ್ಲೇ ಇತಿಹಾಸ ಹೀಗೆ ಇತ್ತು ಅನ್ನೋದನ್ನ ಹೇಳೋದು, ಅದೆಲ್ಲಾನು ಕೊಡ್ತಾರೆ. ಅದನ್ನೆಲ್ಲ ಇಟ್ಕೊಂಡು ಈ ಕಥೆಗಳನ್ನ ವಿಸ್ತರಿಸೋದಾಗಿದೆ. ವೇದದ ಸೂಕ್ತಗಳಲ್ಲೇ ಎಲ್ಲ ಮಾಹಿತಿ ಸಿಗತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವೆಲ್ಲ ಅಲ್ಲಲ್ಲಿ ಸಜೆಸ್ಟ್ ಮಾಡಿ ಬಿಟ್ಟಿರ್ತಾರೆ. ಪದ್ಯ ಅಂದ್ರೆ ಯಾವಾಗ್ಲೂ ಹಾಗೆ ಅಲ್ವಾ, ಗದ್ಯದ ಹಾಗೆ ವಿಸ್ತಾರವಾಗಿರಲ್ಲ, ಅದು ಚಿಕ್ಕದಾಗಿರುತ್ತೆ. ಚಿಕ್ಕದನ್ನ ವಿಸ್ತರಿಸಿದಾಗ ಅದು ಅನೇಕ ವಿಷಯಗಳು ಅದರಲ್ಲಿ ಹೊರಗೆ ಬರುತ್ತೆ. ವೇದ ಮೊದಲ ಒಂದು ಸಾಹಿತ್ಯ ಆಗಿದ್ರಿಂದ ಅದನ್ನ ಯಾರಾದ್ರೂ ಹೇಳೇ ಗೊತ್ತಾಗ್ಬೇಕು. ಯಾಕಂದ್ರೆ ಅದನ್ನ ಯಾರು ಅವರ ಜನಜೀವನವನ್ನ ಕಂಡೋರು ಯಾರು ಇಲ್ಲ, ಹೀಗಿತ್ತು ಹಾಗಿತ್ತು ಅಂತ ಹೇಳಿ. ಹಾಗಾಗಿ ಅದನ್ನ ಯಾರಾದ್ರೂ ವ್ಯಾಖ್ಯಾನಕಾರರು ಭಾಷ್ಯಕಾರರು ಕೊಟ್ರೆ ಉಂಟು, ಆ ತರ ಆಗಿದೆ. ಆ ರೀತಿಯಾದಂಥ ವಿವರಣೆಗಳನ್ನೆಲ್ಲ ಕೂಡ ಈ ಸಾಯಣ ಭಾಷ್ಯ ಇವಾಗ ಯಾವುದು ನಾನು ಮೊನ್ನೆ ತಂದಿದ್ನೋ ಅದರಲ್ಲಿ ಎಲ್ಲವನ್ನೂ ಅವರು ಅಡಕಗೊಳಿಸಿದ್ದಾರೆ. ಅದನ್ನ ಇಟ್ಕೊಂಡು ಮಾತಾಡ್ತಿರೋದು. ಎಸ್.ಕೆ. ರಾಮಚಂದ್ರ ರಾಯರು ಕೂಡ ವೇದದಲ್ಲಿನ ಕಥೆಗಳು ಅಂತ ಹೇಳಿ ಕೆಲವು ಕಥೆಗಳನ್ನ ಬರೆದಿದ್ದಾರೆ. ಅವರು ಅನೇಕ ಸೂಕ್ತಗಳನ್ನ ಅದೆಲ್ಲ ಕೂಡ ಉಲ್ಲೇಖ ಮಾಡ್ತಾರೆ. ಅದೆಲ್ಲ ಓದಿನೇ ನಾನು ಪ್ರಿಪೇರ್ ಮಾಡ್ಕೊಂಡು ಬಂದು ಹೇಳ್ತಾ ಇರೋದು. ಆಮೇಲೆ ಮೂಲವನ್ನು ನೋಡಿ ಅದಕ್ಕೆ ಸ್ವಲ್ಪ ಅದನ್ನ ಅನ್ವಯ ಮಾಡಿಕೊಂಡು ಎಲ್ಲಾದ್ರೂ ವ್ಯತ್ಯಾಸ ಇದ್ರೆ ನೋಡಿ ಅದನ್ನ ನನ್ನ ತಿಳಿವಿನ ಮಿತಿಯಲ್ಲಿ ನಾನು ನಿಮ್ಮ ಹತ್ರ ಅದನ್ನ ಹೇಳ್ತಾ ಇದ್ದೀನಿ. ಇವತ್ತು ನಾವು ಒಂದು ವಿಶೇಷವಾದ ಒಬ್ಬ ಮಂತ್ರ ಋಷಿಕೆ ಸೂಕ್ತವನ್ನ ಬರೆದಂತಹ ಋಷಿಕೆಯ ವಿಷಯ. ಅವಳ ಹೆಸರು ಅಪಾಲಾತ್ರೇಯಿ ಅಂತ ಹೇಳಿ, ಅಪಾಲೆ ಅಂತ ಕರೀತಾರೆ ಅವಳನ್ನ. ನಮ್ಮ ಋಗ್ವೇದದಲ್ಲಿ ಹಲವಾರು ಹೆಣ್ಮಕ್ಳು ಈ ಋಷಿಕೆಯರಾಗಿದ್ರು. ಋಷಿಕೆಯರು ಅಂತಂದ್ರೆ ಋಷಿಗಳಿಗೆ ಸ್ತ್ರೀಲಿಂಗದ ಒಂದು ರೂಪ ಅಷ್ಟೇನೆ. ಅವರು ಎಲ್ಲಾರು ಮಂತ್ರಗಳನ್ನ ದರ್ಶನ ಮಾಡಿ ಆ ಸೂಕ್ತಗಳನ್ನ ಋಕ್ಮಂತ್ರಗಳನ್ನ ಎಲ್ಲಾನು ರಚನೆ ಮಾಡಿದ್ರು ಅಂತ ಬೇಕಾದಷ್ಟು ಜನ ಇದ್ದಾರೆ. ಅಪಾಲೆ ಇದ್ದಾಳೆ, ವಾಗಂಬ್ರಣಿ ಸೂಕ್ತ ಅಂತ ಹೇಳಿ ಇನ್ನೊಬ್ಳು ವಾಗಂಬ್ರಣಿ ಋಷಿಯ ಮಗಳು ಅಂತ ಹೇಳ್ತಾರೆ, ಅವಳಿದ್ದಾಳೆ. ಹೀಗೆ ಅನೇಕರು ಈ ಋಷಿಕೆಯರು ಈ ಋಷಿ ಮಂತ್ರಗಳನ್ನ ಮಂತ್ರದ್ರಷ್ಟಾರರಾಗಿರೋದು ಇದೆ. ಅದರಲ್ಲಿ ಇವಳು ಅಪಾಲಾತ್ರೇಯಿ ಅಂತ ಹೇಳಿ, ಇವಳು ಅತ್ರಿಯ ಮಗಳು, ಆತ್ರೇಯಿ ಅಂತ, ಅತ್ರಿ ಮಹರ್ಷಿಗಳ ಮಗಳು. ಅತ್ರಿ ಮಹರ್ಷಿಗಳು ತುಂಬಾ ಪ್ರಸಿದ್ಧರಾದರೆ ನಮ್ಗೆಲ್ಲ ಅದು ಗೊತ್ತಿದೆ. ಈ ಅಲ್ಲ ಅಲ್ಲ, ಇನ್ನೊಬ್ರು ಅತ್ರಿಗಳು, ಅನಸೂಯ ಅತ್ರಿ ಮಗಳು ಅಂತ ಬಂದಿಲ್ಲ, ಅತ್ರಿ ಮಹರ್ಷಿಗಳ ಮಗಳು ಅಂತ ಮಾತ್ರ ಬಂದಿದೆ. ಅನಸೂಯೆಯ ಮಗಳ ಅಥವಾ ಅಲ್ವಾ ಅನ್ನೋದು ಗೊತ್ತಿಲ್ಲ, ಸ್ಪಷ್ಟ ಇಲ್ಲ. ಅತ್ರಿಗಳ ಮಗಳು ಅಷ್ಟಂತೂ ಹೇಳ್ತಾ ಇದ್ದಾರೆ ಇಲ್ಲಿ ಇದನ್ನ. ಇದು ಋಗ್ವೇದದ 8ನೇ ಮಂಡಲ ಇದೆಯಲ್ಲ, ಅದರಲ್ಲಿ ಬರುತ್ತೆ. 8ನೇ ಮಂಡಲದಲ್ಲಿ 91ನೆಯ ಸೂಕ್ತ. ಈ 91ನೆಯ ಸೂಕ್ತಕ್ಕೆ ಅವಳನ್ನೇ ಅಪಾಲನೆ ಋಷಿ ಅಂತ ಹೇಳಿದ್ದಾರೆ. ಇಂದ್ರ ದೇವತೆ, ಅಪಾಲ ಋಷಿಕೆ, ಅಂದ್ರೆ ಅವಳೇ ಋಷಿ. ಮಂತ್ರ ಒಂದು ಋಕ್ಮಂತ್ರಕ್ಕೆ ಛಂದಸ್ಸು, ಋಷಿ, ದೇವತೆ ಮೂರು ಇರ್ಬೇಕು. ಮೂರು ಇರೋದನ್ನೇ ಮಂತ್ರ ಅಂತ ಕರೆಯೋದು. ಇದಕ್ಕೆ ಋಷಿ ಅಪಾಲನೆ ಹೇಳ್ತಾರೆ. ಇಂದ್ರ ದೇವತೆ, ಛಂದಸ್ಸು ಅನುಷ್ಠುಪ್ ಛಂದಸ್ಸೇ ಮುಖ್ಯವಾಗಿರೋದು. ಒಂದೋ ಎರಡೋ ಮೊದಲನೇದು ಪಂಕ್ತಿ ಅನ್ನುವಂಥ ಛಂದಸ್ಸಲ್ಲಿದೆ ಅಂತ ಹೇಳಿ ವಿವರಗಳನ್ನ ಕೊಡ್ತಾರೆ. 91ನೆಯ ಒಂದು ಸೂಕ್ತ. ಆ 91ನೆಯ ಸೂಕ್ತದಲ್ಲಿ ಇದು ಅವಳದ್ದೇ, ತಾನೇನೇ ಮಾಡಿರುವಂತಹ ಸೂಕ್ತ ಇದು. ಇದನ್ನ ಅದಕ್ಕೊಂದು ಇತಿಹಾಸ ಇದೆ ಅಂತ ನಾನು ಆಗ್ಲೇ ಹೇಳಿದ್ನಲ್ಲ. ಯಾಸ್ಕರು ಕೂಡ ನಿರುಕ್ತವನ್ನ ಬರೆದಂತ ಯಾಸ್ಕರು ಇದರ ಇತಿಹಾಸ ಅಂದ್ರೆ ಇದಕ್ಕೆ ಹಿನ್ನೆಲೆ ಪೂರ್ವಕಥೆ ಏನು ಅನ್ನೋದನ್ನ ಅವರು ವಿವರವಾಗಿ ಅಲ್ಲಿ ಕೊಟ್ಟಿದ್ದಾರೆ. ಇನ್ನು ಲಾಟ್ಕಾಯನ ಬ್ರಾಹ್ಮಣ ಅಂತ ಹೇಳ್ಬಿಟ್ಟು ಅದರಲ್ಲಿ ಕೂಡ ಇದರ ವಿವರಗಳೆಲ್ಲ ಬರುತ್ತೆ. ಆ ಬ್ರಾಹ್ಮಣದಲ್ಲೂ ಕೂಡ ವಿಸ್ತಾರ ಆಗಿದೆ ಕಥೆ ಇದು. ಇನ್ನು ಸಾಯಣ ಭಾಷ್ಯದಲ್ಲೇ ಇದೆಲ್ಲ ಉಲ್ಲೇಖ ಇರೋದು. ಕೊಂಚ ಬೇರೆ ಸ್ವಲ್ಪ ಚೇಂಜಸ್ ಜೊತೆ ಬೃಹತ್ ದೇವತೆನಲ್ಲೂ ಇದರ ವಿಷಯ ಬಂದಿದೆ. ಯಾಕಂದ್ರೆ ಇಷ್ಟು ವೇದಕ್ಕೆ ಸಂಬಂಧಿಸಿದಂತ ವೇದದ ನಂತರದ ಸಾಹಿತ್ಯದಲ್ಲಿ, ವೈದಿಕ ಸಾಹಿತ್ಯದಲ್ಲೆಲ್ಲ ಕೂಡ ಅಪಾಲೆಯ ವಿಷಯ ಬೇಕಾದಷ್ಟು ಬಂದಿದೆ. ನೋಡಿ, ಇದು ಲಾಟ್ಯಾಯನ ಅಂತ ಹೇಳ್ತಾರೆ, ಶಾಟ್ಯಾಯನ ಬ್ರಾಹ್ಮಣ ಅಂತ ಕೂಡ ನಾನು ನೋಡಿದಂತ ಮೂಲದಲ್ಲಿ ಇರೋದು. ಎಸ್.ಕೆ. ರಾಮಚಂದ್ರಾಯರು ಅದನ್ನ ಲಾಟ್ಕಾಯನ ಬ್ರಾಹ್ಮಣ ಅಂತ ಹೇಳಿದ್ದಾರೆ. ಇಲ್ಲಿ ಶಾಟ್ಯಾಯನ ಅನ್ನೋದನ್ನ ನಾನು ಮೂಲದಲ್ಲಿ ನೋಡಿದ್ದು. ಒಟ್ಟಿನಲ್ಲಿ ಇದರ ಪೂರ್ವೇತಿಹಾಸ ಎಲ್ಲ ಇದರಲ್ಲಿ ಇದೆ ಅಂತ ಹೇಳಿ. ಇದು ನೋಡಿ, ಅತ್ರಿಯ ಮಗಳು ಅಪಾಲೆ ಅಂತ ಹೇಳಿದೆ. ಇವಳು ಚಿಕ್ಕ ವಯಸ್ಸಲ್ಲೇ ತಂದೆ ಇವಳಿಗೆ ವೇದ ವಿದ್ಯೆಯನ್ನೆಲ್ಲ ಚೆನ್ನಾಗಿ ಕಲಿಸಿದ್ರು. ಮೊದಲನೇ ದಿನದಿಂದ ಹೇಳ್ತಾ ಇದ್ದೀನಿ, ಸ್ತ್ರೀ ಶಿಕ್ಷಣ ಅನ್ನೋದು ತುಂಬಾ ಚೆನ್ನಾಗೇ ಇತ್ತು ನಮ್ಮಲ್ಲಿ ಅಂತ ಹೇಳಿ. ಎಲ್ಲಿವರೆಗೆ ಅಂದ್ರೆ ಪಾಣಿನಿ ಅವನ ಪಾಣಿನಿಯ ಸೂತ್ರಗಳಿದೆಯಲ್ಲ ಅಷ್ಟಾಧ್ಯಾಯಿ, ಅದರಲ್ಲೆಲ್ಲಾನು ಬರುತ್ತೆ. ಎಷ್ಟೊಂದು ಜನ ಇವರು ಪಾಠ ಹೇಳ್ಕೊಡುವಂತಹ ಗುರುಗಳು ಸ್ತ್ರೀಯರಾಗಿದ್ರು, ಅವರ ಹತ್ರ ಗಂಡಸರು ಕೂಡ ವೇದಾಧ್ಯಯನ ಮಾಡ್ತಾ ಇದ್ರು ಅಂತ ಎಲ್ಲ ವಿಷಯಗಳು ಪಾಣಿನಿಯ ಸೂತ್ರದಲ್ಲಿ ಬರುತ್ತೆ. ಗುರುವಿನ ಪತ್ನಿ ಬೇರೆ, ತಾನೇ ಸ್ವತಃ ಆಚಾರ್ಯ ಸ್ಥಾನದಲ್ಲಿದ್ದು ಪಾಠವನ್ನ ಹೇಳ್ಕೊಡೋರು ಬೇರೆ. ಅವಳ ಹೆಸರಿಂದಲೇ ಒಂದು ಶಿಷ್ಯ ಪರಂಪರೆಯು ಇದ್ದುದನ್ನ ಪಾಣಿನಿ ಉಲ್ಲೇಖ ಮಾಡ್ತಾನೆ. ಈ ತರ ಆ ಮಟ್ಟದ ಒಂದು ವಿದ್ಯಾಭ್ಯಾಸ ಸ್ತ್ರೀಯರಿಗೆಲ್ಲ ಇತ್ತು ಅನ್ನೋದು ಪಾಣಿನಿಯ ಕಾಲದಿಂದನೂ ಗೊತ್ತಾಗುತ್ತೆ. ಪಾಣಿನಿ ಕಾಲನೂ ವೇದದ ಕಾಲ ಇವೆಲ್ಲ ಆಮೇಲೆ ಆಮೇಲೆ ವೇದ ಆದ್ಮೇಲೆ ಬಂದಿರೋದು, ಇವೆಲ್ಲ ಹತ್ತತ್ರಕ್ಕಿರೋವಂಥದ್ದು. ಇದೆಲ್ಲ ವಿಷಯ ಅಲ್ಲಿ ಗೊತ್ತಾಗುತ್ತೆ. ಚೆನ್ನಾಗಿ ಕಲಿಸ್ಕೊಂಡಿದ್ರು. ಇಷ್ಟೇ ಅಲ್ಲದೇನೆ ಅವಳು ತುಂಬಾ ಆಸಕ್ತಿ ವಹಿಸಿ ಚೆನ್ನಾಗಿ ಕಲಿತು ತಾನೇ ಮಂತ್ರಗಳನ್ನ ಕಂಡುಕೊಳ್ಳೋದು ಅಂದ್ರೆ ಒಂದು ಕವನ ಬರಿಬೇಕು ಅಂದ್ರೆ ನಮ್ಮ ಕಲ್ಪನೆ ಮನಸ್ಸಿನಿಂದ ಹುಟ್ಟಬೇಕಲ್ಲ, ಒಂದು ಕಲ್ಪನೆ ಹುಟ್ಟಬೇಕು, ಆಮೇಲೆ ಅದು ಒಂದು ಛಂದಸ್ಸಲ್ಲಿ ಅದು ಅದನ್ನ ಅದ್ರೊಳಗಡೆ ಫಿಟ್ ಮಾಡಿ ಅಳವಡಿಸಿ ಬರಿಬೇಕು. ಆ ತರ ಅಷ್ಟು ಮಟ್ಟಿಗೆ ಅವಳಿಗೆ ಕೌಶಲ ಇತ್ತು, ಪ್ರತಿಭೆ ಇತ್ತು ಅಂತ ಹೇಳ್ತಾರೆ. ಅವಳಿಗೆ ತಾರುಣ್ಯ ಬರುತ್ತೆ. ಅವಳು ಯುವತಿ ಆದಾಗ, ಅಂದ್ರೆ ಮದುವೆಯ ವಯಸ್ಸು ಬಂದಾಗ ತಂದೆ ಅವಳನ್ನ ಒಳ್ಳೆಯ ಯೋಗ್ಯನಾದ ಒಬ್ಬ ವರನಿಗೆ ಮದುವೆನ ಮಾಡ್ಕೊಡ್ತಾನೆ, ಕಳಿಸ್ತಾನೆ. ಇಲ್ಲಿ ನೋಡಿ, ಇವಳಿಗೆ ಪಾಪ ಚರ್ಮ ರೋಗ ಇರುತ್ತೆ. ಇದು ಆಕ್ಚುಲ್ ಆಗಿ ಈ ಅಪಾಲತ್ರಯದ ಈ ಕತೆ ಬರೋದು, ಆ ಸೂಕ್ತ ಬರೋದೇನೆ ಅವಳ ತನಗೆ ಒದಗಿದಂತಹ ಈ ಚರ್ಮ ರೋಗವನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇಂದ್ರನನ್ನ ಸ್ತುತಿ ಮಾಡಿದ್ದು, ಇಂದ್ರನನ್ನ ಸ್ತುತಿ ಮಾಡಿದಂತಹ ಸ್ತೋತ್ರ ಇದು. ಜೊತೆಗೆ ಬಹಳ ಸಮಯ ಸ್ಫೂರ್ತಿಯಿಂದ ಮತ್ತೆ ತಂದೆಗೂ ಒಳ್ಳೇದಾಗ್ಬೇಕು, ತಂದೆಯ ಮನೆಗೂ ಒಳ್ಳೇದಾಗ್ಬೇಕು ಅಂತ ಪ್ರೆಸೆನ್ಸ್ ಆಫ್ ಮೈಂಡ್ ಇಟ್ಕೊಂಡು ಇಂದ್ರನ ಹತ್ರ ಏನೆಲ್ಲ ಕೇಳ್ಬೇಕೋ ಅದೆಲ್ಲ ಕೇಳ್ಕೊಂಡವಳು ತನ್ನ ಸ್ವಂತದ ತೊಂದರೆಯನ್ನು ಕೂಡ ನಿವಾರಿಸ್ಕೊಂಡು ತನ್ನ ಬದುಕನ್ನು ಸರಿ ಮಾಡ್ಕೊಳ್ತಾಳೆ. ಇದು ಅಪಾಲೆಯ ಕಥೆಯಲ್ಲಿ ಇರುವಂತ ಮುಖ್ಯವಾದ ಒಂದು ಸಾರ. ಅದು ಅವಳಿಗೆ ಎರಡು ತರ ಒಂದಿರುತ್ತೆ. ಒಂದು ತೊನ್ನು ಅಂತ ಹೇಳಿ ಈ ಸಾಯನ ಭಾಷ್ಯ ಇರುವಂತ ವೇದದಲ್ಲಿ ಹೇಳ್ತಾರೆ. ಇನ್ನೂ ಒಂದು ಅವಳಿಗೆ ಒಂದು ತೊಂದರೆ ಇರುತ್ತೆ, ಅದು ಗುಹ್ಯ ರೋಗ. ಅಂದ್ರೆ ಒಂಥರ ಹಾರ್ಮೋನಲ್ ಡಿಸಾರ್ಡರ್ ಇಂದ ಅವಳಿಗೆ ಆ ರೀತಿಯಾದಂತ ಒಂದು ರೋಗ ಬಂದಿರುತ್ತೆ. ಇದರಿಂದಾಗಿ ಕುಷ್ಠ ಅಲ್ಲ, ಗುಹ್ಯ ರೋಗ. ಗುಹ್ಯ ರೋಗ ಅಂದ್ರೆ ಒಂಥರ ಹೇಳ್ಕೊಳಕ್ಕಾಗದೇ ಇರೋಂತಹ ಸ್ತ್ರೀಯರ ಇದಕ್ಕೆ ಸಂಬಂಧಿಸಿದಂತಹ ರೋಗ ಅದು. ಸ್ತ್ರೀ ಜನನಾಂಗದಲ್ಲಿ ಬರುವಂತಹ ಆ ರೋಗ ಒಂದು ಬಂದಿರುತ್ತೆ ಅವಳು. ಇದನ್ನ ಆದ್ಮೇಲೆ ಗಂಡ ಮನೆಗೆ ಕಳಿಸ್ಬಿಡ್ತಾನೆ, ಅವಳನ್ನು ಇಟ್ಕೊಳ್ಳೋದಿಲ್ಲ, ಮನೆಗೆ ಕಳಿಸ್ತಾನೆ. ಬರ್ತಾಳೆ ಮನೆಗೆ. ತಂದೆ ಮಾತ್ರ ಬಹಳ ಪ್ರೀತಿಯಿಂದನೇ ಮಗಳನ್ನ ನೋಡ್ಕೊಳ್ತಾರೆ. ಏನ್ ಮಾಡೋದು, ಬಂದು ಹೆತ್ತ ಮಕ್ಕಳು ನಾವೇನು ಎಂದು ತಳ್ಳೋದಿಕ್ಕಾಗಲ್ಲ. ಹಾಗಾಗಿ ಅವರು ಅವ್ರ ಪ್ರೀತಿಯಿಂದನೇ ನೋಡ್ಕೊಳ್ತಾ ಇದ್ದಾರೆ. ನೋಡ್ಕೊಳ್ತಾ ಇದ್ದಾಗ ಅಪಾಲೆ ಕೂಡ ಅವಳು ಅಲ್ಲೇ ಇರ್ತಾಳೆ. ಒಂಥರ ತಪಸ್ ಮಾಡ್ತಾ ಇರೋದು ಅಂತಾರಲ್ಲ, ಆ ರೀತಿಯಾಗಿ ತಪಸ್ ಮಾಡ್ತಿರ್ತಾಳೆ. ಅಂದ್ರೆ ಏನ್ ಮಾಡೋದು, ಹೇಗೆ ನನ್ನ ಬದುಕನ್ನ ಸರಿ ಮಾಡ್ಕೊಳ್ಬೋದು, ನಮ್ ತಂದೆಗೆ ಈ ತರ ಮದ್ವೆ ಆದಂತ ಹೆಣ್ಣು ಮಗಳು ಮನೆಗ್ ಬಂದು ಇರೋದು ಅಂದ್ರೆ ಎಲ್ಲಾ ಕಾಲಕ್ಕೂ ಅದೊಂಥರ ಮನಸ್ಸಿಗೆ ನೋವಿನ ವಿಷಯ, ಸಂಸಾರ ಸರಿ ಹೋಗ್ಲಿಲ್ವಲ್ಲ ಅನ್ನೋದು. ಅವನಿಗೂ ಹಾಗೆ ಇರುತ್ತೆ. ಇವಳು ಆ ತರ ಹೇಗೆ ಮಾಡೋದು ಅಂತ ಹೇಳಿ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿ ಆಶ್ರಮದಲ್ಲಿ ತಂದೆ ಜೊತೆ ಇದ್ದಾಗ ಎಲ್ಲಾರು, ಅಂದ್ರೆ ಆಶ್ರಮ ಅಂದ್ರೆ ತಂದೆಯ ಮನೆ ಅಂತ ಎಲ್ಲಾರು ಹೇಳ್ತಾ ಇರ್ತಾರೆ, ನೋಡು ಇಂದ್ರ ಅವನಿಗೆ ಸೋಮ ಅಂದ್ರೆ ತುಂಬಾ ಇಷ್ಟ, ಆ ಇಂದ್ರನನ್ನ ನೀನು ಸ್ತುತಿ ಮಾಡಿ ಅವನಿಗೆ ಸೋಮವನ್ನ ನಾನು ಕೊಡ್ತೀನಿ ಅಂತ ಹೇಳಿ ನೀನು ಬೇಡ್ಕೋ, ಆಗ ನಿನಗೆ ಈ ನಿನ್ನ ಪರಿಹಾರ ಆಗ್ಬೋದು, ನಿನ್ನ ತೊಂದರೆಗಳು ಅಂತ ಎಲ್ಲ ಹೇಳ್ತಾರೆ. ಸೋಮ ಅನ್ನೋದಿದೆಯಲ್ಲ, ಅದು ಸೋಮರಸದ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಯಾಗ ಯಜ್ಞಗಳಲ್ಲಿ ಸೋಮರಸವನ್ನ ಎಲ್ಲ ಋಷಿಮುನಿಗಳು ಕೂಡ ಸ್ವಲ್ಪ ಸ್ವಲ್ಪವಾಗಿ ಅದನ್ನ ಸ್ವೀಕಾರ ಮಾಡ್ತಾ ಇದ್ರು. ಸೋಮ ಅನ್ನೋದನ್ನ ನಾವು ಹೆಂಡಕ್ಕೆ ಯಾವತ್ತೂ ಸಮೀಕರಣ ಮಾಡಬಾರ್ದು. ಸೋಮ ಬೇರೆ, ಹೆಂಡ ಬೇರೆ, ಆಯ್ತಾ? ಸೊ ಮಾಡ್ತಾರೆ, ಅದೇ ಆಗಿರೋದು, ಮಾಡಬಾರ್ದು. ಸೋಮ ಒಂಥರ ಏನಂದ್ರೆ, ಇವಾಗ ನಾವು ಲೈಟ್ ಆಗಿ ಕಾಫಿ ಕುಡಿದಾಗ ನಮ್ಗೆ ಒಂಥರ ಉತ್ಸಾಹ ವರ್ಧನ ಆಗುತ್ತೆ, ಮತ್ತೆ ಬ್ರೈನ್ ಸ್ವಲ್ಪ ಬೇಗ ಆಕ್ಟಿವ್ ಆಗಿ ಕೆಲಸ ಮಾಡುತ್ತೆ, ಈ ತರ ಎಲ್ಲ ಇದೆ ಅಲ್ವಾ? ಈ ಕಾಫಿ ಕೆಡುಕು ಅಂತ ಹೇಳ್ತೀರಾ, ಅದೊಂದು ಮಿತಿಯಲ್ಲಿದ್ರೆ ಅದು ಕೆಡಕಲ್ಲ, ಅತಿಯಾದಾಗ ಅದು ಕೆಡಕು. ಹೆಂಡ ಮಿತಿಲಿದ್ರು ಕೆಡಕೆ, ಅತಿಯಾದ್ರಂತೂ ಮಹಾ ಕೆಡಕೆ, ಅದಿರೋದೇನೆ. ಈ ಸೋಮವು ಹಾಗೆ, ಇದು ಸಸ್ಯಜನ್ಯವಾದದ್ದು. ಇದನ್ನ ತಯಾರಿಸ್ತಿದ್ದ ರೀತಿನೇ ಬೇರೆ, ಮದ್ಯ ತಯಾರಿಸೋ ರೀತಿನೇ ಬೇರೆ. ಅದನ್ನ ಹುಳಿ ಬರೆಸಿ ಅದನ್ನ ಇದನ್ ಮಾಡಿ ಅವೆಲ್ಲ ಆಗಿ ಅದರಲ್ಲಿ ಆ ಇಂಟಾಕ್ಸಿಕೇಶನ್ ಅನ್ನೋದೇ ಪ್ರಧಾನವಾಗಿರ್ಬೇಕು, ಆ ತರ ಮಾಡೋದು. ಅದೇ ಸೋಮ ಅನ್ನೋದು ಎಲ್ಲ ಕಡೆ ಸಿಗ್ತಾ ಇರ್ಲಿಲ್ಲ. ಸೋಮವನ್ನ ಕಂಡಿಡಿಯೋದು, ಸೋಮವನ್ನ ವಿಕ್ರಯ ಮಾಡೋದು ಅಂದ್ರೆ ಅದನ್ನ ಕೊಂಡ್ಕೊಳ್ತಾ ಇದ್ರಂತೆ. ಸೋಮವನ್ನ ಹಾಗೆ ಸುಲಭವಾಗೆಲ್ಲ ಸಿಗ್ತಾ ಇರ್ಲಿಲ್ಲ ಅದು, ಅದಕ್ಕೆ ಬಹಳ ಕಷ್ಟ ಪಡ್ಬೇಕಾಗಿತ್ತು ಅನ್ನೋದು ಈ ಶ್ರುತಿಗಳೆಲ್ಲ ಬೇಕಾದಷ್ಟು ಹೇಳುತ್ತೆ. ಯಜ್ಞದ ವಿಷಯವನ್ನೆಲ್ಲ ಮಾತಾಡುವಂತ ಶ್ರುತಿಗಳು. ಅದು ಹಿಮಾಲಯದ ಪರಿಸರದಲ್ಲಿ ಮಾತ್ರ ಬೆಳೀತಾ ಇದ್ದಿದ್ ಬಳ್ಳಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ BGL ಸ್ವಾಮಿಯವರು ಬಹಳ ವಿಸ್ತಾರವಾದಂತ ಅವರ ಲೇಖನ ಇದೆ. ಅದು ಅದ್ರ ಹೆಸರು ಮರ್ತೋಯ್ತು, ಒಂದು ನಮ್ಮಲ್ಲೇ ಇದೆ ಆ ಪುಸ್ತಕ, ಅದರಲ್ಲಿದೆ ಈ ಸೋಮರಸದ ಬಗ್ಗೆ ಒಂದು ಲೇಖನ ಇದೆ. ಬಹಳ ಚೆನ್ನಾಗಿ ಅದರ ವಿವರಗಳನ್ನೆಲ್ಲ ಕೊಟ್ಟಿದ್ದಾರೆ ಅವರು. ಹೀಗೆ ಎಲ್ಲ ಕಡೆ ಸಿಗ್ತಾ ಇರ್ಲಿಲ್ಲ. ಇದನ್ನ ಅದನ್ನ ಹೇಗೆ ಸೋಮವನ್ನ ಮಾಡ್ತಾ ಇದ್ರು ಅಂತಂದ್ರೆ, ಯಜ್ಞದಲ್ಲಿ ಸೋಮವನ್ನ ತಂದು ಅದನ್ನ ಕುಟ್ಟೋದಕ್ಕೆ ಕಲ್ಲು, ವರಳು, ಒನಕೆ ಎಲ್ಲ ಇಟ್ಕೊಂಡಿರ್ತಿದ್ರು. ಅದನ್ನ ಕುಟ್ಟಿ ರಸವನ್ನ ತೆಗೆದು ಅದನ್ನ ಶೋಧಿಸಿ ಅದೆಲ್ಲ ಒಂದು ಪ್ರಾಸೆಸ್. ಅದೆಲ್ಲ ಮಾಡಿದ ಮೇಲೆ ಯಾವುದೋ ಒಂದು ಹಂತದಲ್ಲಿ, ಯಜ್ಞದ ಯಾವುದೋ ಒಂದು ಹಂತದಲ್ಲಿ ಚಮಸ ಅಂತ, ಇವತ್ತಿನ ಚಮಚ ಯಾವುದಿದೆ, ಉದ್ಧರಣೆ ಯಾವುದಿದೆ, ಆ ತರ ಅದರಲ್ಲಿ ಮಾತ್ರವೇ ಯಾರ್ಯಾರಿಗೆ ಎಷ್ಟು ಕೊಡ್ಬೇಕು ಅನ್ನೋದು ಇತ್ತು. ಚಮಸಾಧ್ವರ್ಯುಗಳು ಅಂತಾನೂ ಇರ್ತಾ ಇದ್ರು. ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಕ್ಕೆ, ಅದನ್ನ ತಂದ್ಕೊಡಕ್ಕೆ ಈ ತರ ಎಲ್ಲ ಇರ್ತಿದ್ರು. ಹಾಗಾಗಿ ಅದೊಂಥರ ಪ್ರಾಸೆಸ್ ಯಜ್ಞದ ಅಂಗವಾಗಿ. ಈಗ ನಾವು ಸತ್ಯನಾರಾಯಣ ಪೂಜೆ ಮಾಡಿ ಸಪಾದ ಭಕ್ಷ್ಯ ಮಾಡಿ ಅದನ್ನ ಎಲ್ರಿಗೂ ಇಷ್ಟಿಷ್ಟು ತಿಂಡಿ ತರ ಕೊಡಲ್ಲ ಅಲ್ವಾ, ಅದು ಪ್ರಸಾದ ಅಂದ್ರೆ ಅದೊಂದು ಮಿತಿಯಲ್ಲೇ ಕೊಡೋದು ಎಲ್ಲ ಕಡೆ. ಆ ರೀತಿಯಾದಂತ ಒಂದು ಸಿಸ್ಟಮ್ ಅವಾಗಿದ್ದಿತ್ತು. ಇದನ್ನ ಇತ್ತು. ದೇವತೆಗಳಿಗೂ ಅದನ್ನ ಹವಿಸ್ಸಿನ ರೂಪದಲ್ಲಿ ಕೊಡ್ತಾ ಇದ್ದಿದ್ದು ಎಲ್ಲ ಇತ್ತು. ಇಂದ್ರನಿಗೆ ಒಂದು ವಿಶೇಷವಾದ ಉತ್ಸಾಹ ಬಂದಿದ್ದು, ಶಕ್ತಿ ಬಂದಿದ್ದು, ಶತ್ರುಗಳನ್ನೆಲ್ಲ ಬಗ್ಗು ಬಡಿಯೋ ಅಂತ ಸಾಮರ್ಥ್ಯ ಬಂದಿದ್ದೆಲ್ಲ ಅವನು ಈ ಸೋಮರಸ ಪಾನ ಮಾಡಿದ್ರಿಂದಾನೆ ಅಂತ ಒಂದು ಉತ್ಸಾಹವರ್ಧನ ಅಂತ ಹೇಳಿ ಹೇಳ್ತಾರೆ. ನೋಡಿ, ಕುಮಾರವ್ಯಾಸನ ಕಾಲಕ್ಕೆ ನೋಡಿದ್ರೆ ಈ ಕರ್ಪೂರ ಅದ ವೀಳ್ಯ, ವೀಳ್ಯ ಅಂದ್ರೆ ತಾಂಬೂಲ. ವ್ಯಾಸರ ಕಾಲದಲ್ಲಿ ತಾಂಬೂಲ ಇರ್ಲಿಲ್ಲ, ಇದರಲ್ಲಿ ಇತ್ತು, ಏನು ಕುಮಾರವ್ಯಾಸನ ಕಾಲಕ್ಕೆ ಬಂದಿತ್ತಲ್ಲ. ಅವನು ಈ ಕರ್ಣ ಮೊದಲಾದವರೆಲ್ಲ ಯುದ್ಧರಂಗದಲ್ಲಿ ಕರ್ಪೂರದ ತವಲಾಯಿಗಳ ನೀಡಾಡಿದರು ಅಂತೆಲ್ಲ ವರ್ಣನೆ ಮಾಡ್ತಾರೆ. ಕರ್ಪೂರದ ತವಲಾಯಿಗಳು ಅಂತಂದ್ರೆ ಈ ವೀಳ್ಯದ ಸಂಚಿ ಅಂತೀವಲ್ಲ ಆ ಥರ, ಅದರಲ್ಲಿ ಚೆನ್ನಾಗಿ ಪಚ್ಚಕರ್ಪೂರ, ಏಲಕ್ಕಿ, ಲವಂಗ ಎಲ್ಲ ಹಾಕಿರುವಂತಹ ವೀಳ್ಯವನ್ನ ಸೈನಿಕರಿಗೆಲ್ಲ ಕೊಡ್ತಾ ಇದ್ನಂತೆ, ತಾನೂ ತಿಂತಾ ಇದ್ದ. ಅಂದ್ರೆ ನೋಡಿ, ತಾಂಬೂಲನೂ ಹೇಳ್ತಾರಲ್ವಾ, ಅದು ಹಾಕೊಂಡಾಗ ಒಂದ್ ರೀತಿಯಾಗಿ ಮೈಯಲ್ಲಿ ಬಿಸುಪು ಬರುತ್ತೆ, ಒಂದು ಉತ್ಸಾಹ ಬರುತ್ತೆ, ಚಟುವಟಿಕೆ ಬರುತ್ತೆ. ಯಾಕಂದ್ರೆ ಈಗ ಕೂಲಿಯವರೆಲ್ಲ ಎಷ್ಟೋ ಸತಿ ನೋಡಿದ್ರೆ ಬರೀ ಎಲೆ ಹಾಕೋತಾರೆ, ಅದನ್ನ ನೋಡಿದಾಗ ಅವ್ರಿಗೆ ಮುಂದಿನ ಕೆಲಸ ಮಾಡಕ್ಕೆಲ್ಲ ಶಕ್ತಿ ಬರೋದನ್ನ ನಾವು ನೋಡಿದ್ವಿ. ಹೀಗೆ ಒಟ್ಟಿನಲ್ಲಿ ಒಂದು ಮೈಲ್ಡ್ ಆಗಿ ಉತ್ಸಾಹವನ್ನ ವರ್ಧನ ಮಾಡುವಂಥದ್ದು ಸೋಮರಸ ಅಂತ ಹೇಳ್ತಾರೆ. ಅದನ್ನ ಇಂದ್ರ ಪಾನ ಮಾಡುವಾಗ ಅವನಿಗೆ ತುಂಬಾ ಉತ್ಸಾಹ ಬರ್ತಿತ್ತು ಅಂತ ಹೇಳಿ. ಹಾಗಂತ ಎಲ್ಲಾ ಋಷಿಗಳು ಸೋಮರಸವನ್ನ ಕುಡಿತಿದ್ರು ಅಂತಾನೂ ಏನಿಲ್ಲ. ನಾನು ಆಗ್ಲೇ ಹೇಳಿದಾಗೆ ಆ ಬಳ್ಳಿ ಎಲ್ಲ ಕಡೆ ಸಿಗ್ತಾನೂ ಇರ್ಲಿಲ್ಲ. ಅತ್ರಿಗಳ ಆಶ್ರಮದಲ್ಲಂತೂ ಸೋಮರಸ ಅನ್ನೋದು ಇರ್ಲೇ ಇರ್ಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಅಪಾಲೆ ಆ ವೈದಿಕ ಸಂಸ್ಕೃತಿಯಲ್ಲೇ ಬೆಳೆದೋಳಾದ್ರಿಂದ ಅವಳಿಗೆ ಈ ಸೋಮದ ಬಳ್ಳಿ ಯಾವುದು ಏನು ಅನ್ನೋದೆಲ್ಲ ಚೆನ್ನಾಗಿ ಗುರುತಿಸ್ತಿದ್ಲು. ಆದ್ರೆ ಅವಳು ಯಾವತ್ತೂ ಸೋಮದ ರುಚಿಯನ್ನ ನೋಡಿರ್ಲಿಲ್ಲ. ಇಷ್ಟು ಮಾತ್ರ ಅವಳ ಹಿನ್ನೆಲೆ. ಹೀಗೆ ಇದ್ದಾಗ ಅವಳು ಏನ್ ಮಾಡ್ತಾಳೆ, ಅದೇ ತಪಸ್ಸನ್ನು ಮಾಡ್ತಿರ್ತಾಳೆ. ಒಂದಿನ ಅವಳು ಸ್ನಾನಕ್ಕೆ ಅಂತ ಹೇಳಿ ನದಿಗೆ ಹೋಗಿರ್ತಾಳೆ. ನದಿಗೆ ಹೋಗಿ ಬರ್ಬೇಕಾದ್ರೆ ಆ ನದಿ ದಂಡೆ ಮೇಲೆ ಈ ಸೋಮದ ಬಳ್ಳಿ ಬೆಳೆದಿರೋದನ್ನ ಕಾಣ್ತಾಳೆ ಅವಳು. ಕಂಡಾಗ ಅದನ್ನ ಋಷಿಗಳೆಲ್ಲ ಹೇಳಿರ್ತಾರಲ್ಲ, ನೀ ಸೋಮನ ಇಂದ್ರನಿಗೆ ಕೊಡು, ಕೊಟ್ಟಾಗ ನಿನ್ನ ಈ ಸಮಸ್ಯೆ ಪರಿಹಾರ ಆಗ್ಬೋದು ಅಂತೇಳಿ ಅವಳು ಅದನ್ನ ತಗೊಂಡು ಬರ್ತಾಳೆ. ಸರಿ, ಹೇಗಾದ್ರೂ ಮಾಡಿ ನನ್ನ ಕಷ್ಟನ ನಾನು ನೀಗಿಸ್ಕೋಬೇಕು ಅಂತ ಹೇಳಿ ಅದನ್ನ ಎಲೆ, ಕುಡಿ, ಬಳ್ಳಿ ಎಲ್ಲಾನು ತಗೊಂಡು ಬಂದು ಮಡಲಿಗೆ ಹಾಕೊಂಡ್ ಬರ್ತಾಳೆ. ಮನೆ ಕಡೆಗೆ ಹೊರಡ್ತಾಳೆ. ಅದನ್ನ ಜಜ್ಜಿ, ಕಲ್ಲಲ್ಲಿ ಜಜ್ಜಿ ರಸ ತೆಗೆದು ಇಂದ್ರನನ್ನ ಕರೆದು ಕೊಡೋದು ಅಂತ. ಇಂದ್ರನನ್ನ ಕರಿಬೇಕು ಅಂದ್ರೆ ಹೇಗೆ? ಅವನ ಮಂತ್ರಗಳ ಮೂಲಕನೇ ಆಹ್ವಾನ ಮಾಡ್ಬೇಕು. ಋಗ್ಮಂತ್ರಗಳಿರೋದೇ ದೇವತೆಗಳನ್ನ ಕರೆಯೋದಿಕ್ಕಾಗೇನೆ ಯಜ್ಞದಲ್ಲಿ ಅದ್ ಮಾಡ್ಬೇಕು. ಅದಕ್ಕೆ ಇವಳೇನ್ ಮಾಡ್ತಾಳೆ, ತಾನೇ ಮಾಡ್ತಾಳೆ. ಅದನ್ನೇ ಅವಳೇ ಆಪಾಲೇನೆ ಈ ಸೂಕ್ತವನ್ನ ಬರ್ದಿದ್ದು ಅಂತ ನಾನು ಅದಕ್ಕೆ ಹೇಳ್ತಾ ಇರೋದು. ಅವಳು ಮಾಡ್ತಾಳೆ. ಆದ್ರೆ ಅವಳು ಬರ್ತಾ ದಾರಿನಲ್ಲಿ ಮನೆಗೆ ಹೋಗಿ ಇದೆಲ್ಲ ಮಾಡೋಣ ಅಂತ ಅನ್ಕೋತಾಳೆ. ಆದ್ರೆ ಬರ್ತಾ ದಾರಿನಲ್ಲಿ ಅವಳಿಗೆ ಏನ್ ಅನ್ಸುತ್ತೆ, ಇದೇನಿದು ಇಂದ್ರ ಸೋಮ ಅಂದ್ರೆ ಎಲ್ಲಿಗೆ ಬೇಕಾದ್ರೂ ಬಂದ್ಬಿಡ್ತಾನಲ್ಲ, ಯಾರ್ ಕರೆದ್ರು ಬರ್ತಾನೆ ಸೋಮರಸವನ್ನ ಕುಡಿಯೋದಿಕ್ಕೆ, ಆ ಸೋಮ ಹೇಗಿದ್ದಿರ್ಬೋದು, ಅದೇನ್ ಅಷ್ಟೊಂದು ರುಚಿಕರವಾಗಿರುತ್ತಾ, ಅದ್ರ ರುಚಿ ಹೇಗಿರ್ಬೋದು, ಒಂದ್ಸತಿ ನಾನು ನೋಡೋಣ ಅಂತ ಅಂದ್ಬಿಟ್ಟು ಅವಳೇನ್ ಮಾಡ್ತಾಳೆ, ಒಂದು ಬಳ್ಳಿನ ತನ್ನ ಬಾಯಲ್ಲಿ ಹಾಕೊಂಡು ಜಗಿಯಕ್ಕೆ ಶುರು ಮಾಡ್ತಾಳೆ. ಹಲ್ಲಿನಿಂದ ಜಗಿತಾಳೆ, ಅದು ರಸ ಬರುತ್ತೆ. ರಸ ಬಂದಾಗ ಒಸರುತ್ತೆ, ಅದು ರುಚಿ ತಿಳಿಯುತ್ತೆ. ಅದು ನೋಡಿ, ಇದು ಇಂದ್ರನಿಗೆ ಸೋಮ ಅಂದ್ರೆ ಎಷ್ಟು ಪ್ರೀತಿ ಅನ್ನೋದಕ್ಕೆ ಇದಿರೋದು. ಈ ತರ ಎಲ್ಲ ಹೇಳೋದವನು. ಇವಳು ಹಲ್ಲಲ್ಲಿ ಕಚ ಕಚ ಅಂತ ಅದನ್ನ ಜಗ್ಗುತ್ತಾ ಇರ್ಬೇಕಾದ್ರೆ, ಜಗಿತಾ ಇರ್ಬೇಕಾದ್ರೇನೆ ಇಂದ್ರನಿಗೆ ಕಲ್ಲಿನಿಂದ ಸೋಮವನ್ನ ಜಜ್ಜಿದಾಗ ಬರೋ ಸದ್ದು ಬಂತಂತೆ. ಕಲ್ಲಲ್ಲಿ ಸೋಮ ಅಂದ್ರೆ ಬಳ್ಳಿ, ಅದೇನು ತುಂಬಾ ಘರ್ಷಣೆ ಜಾಸ್ತಿ ಇರೋದಿಲ್ಲ, ಜಜ್ಜುವಾಗ ಸಾಫ್ಟ್ ಆಗೇ ಸದ್ದು ಬರುತ್ತೆ. ಬಂದು ಅವನು ಬಂದೇ ಬಿಟ್ನಂತೆ, ಇದು ಯಾರೋ ಸೋಮರಸವನ್ನ ತಯಾರು ಮಾಡ್ತಾ ಇದ್ದಾರೆ, ನಾನು ಹೋಗ್ತೀನಿ ಅಲ್ಲಿಗೆ ಅಂತ ಹೇಳಿ ಅವನು ಬಂದ. ಬಂದು ಅವನ ರಥದಲ್ಲಿ ಬರ್ತಾನೆ. ರಥವನ್ನ ನಿಲ್ಲಿಸ್ತಾನೆ, ನೋಡ್ತಾನೆ ಅಲ್ಲಿ ಸುತ್ತಮುತ್ತ ಅಲ್ಲಿ ಅಪಾಲ ಒಬ್ಬಳನ್ ಬಿಟ್ರೆ ಬೇರೆ ಯಾರು ಇರೋದಿಲ್ಲ, ಯಾರು ಇಲ್ವಲ್ಲ, ಕಾಣ್ಲಿಲ್ಲ. ಆದ್ರೆ ಅವನಿಗೆ ಈ ಸೋಮದ ಇದು ವಾಸನೆ ಅಂತೀವಲ್ಲ, ಆ ತರ ಇದು ನಡೀತಾ ಇದೆ, ಯಾರೋ ಸೋಮನ ಇದನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ ಅವನಿಗೆ. ಆಮೇಲೆ ಅಲ್ಲೇ ಹತ್ರ ಇರುವಂತ ಅಪಾಲೆ ಹತ್ರ ಬಂದ್ಬಿಟ್ಟು, ಅಪಾಲೆ ಹತ್ರ ಬಂದು ಕೇಳ್ತಾನೆ, ಅಮ್ಮ ಇಲ್ಲಿ ಯಾರೋ ಸೋಮರಸನ ಜಜ್ಜಿ ತೆಗಿತಾ ಇರೋದು ನನ್ ಕಿವಿಗೆ ಬೀಳ್ತಾ ಇದೆ, ಯಾರು ನಿಂಗೆಲ್ಲಾರ ಗೊತ್ತಾ, ನೋಡಿದೀಯಾ ಇಲ್ಲೆಲ್ಲಾರುವೆ ಅಂತ ಹೇಳಿ ಕೇಳ್ತಾನೆ ಅವನ್ನ. ಆಗ ಅವನು ಅವನ ಆತರ ಕಾತರ ಎಲ್ಲ ನೋಡ್ಬಿಟ್ಟು ಆಮೇಲೆ ಅಷ್ಟು ಉತ್ಸಾಹದಿಂದ ಸೋಮದ ಬಗ್ಗೆ ವಿಚಾರಿಸ್ತಿದ್ದಾನೆ ಅಂತಂದ್ರೆ ಇವ್ನು ಯಾರೋ ಚೆನ್ನಾಗಿ ಗೊತ್ತಿರೋ ಪಾರ್ಟಿನೇ ಅಂತ ಇವಳಿಗೆ ಅನ್ಸುತ್ತೆ. ಆಮೇಲೆ ಇವ್ನು ಇಂದ್ರನೇ ಇರ್ಬೇಕು ಅಂತಾನು ಅವಳಿಗೊಂದು ಅನುಮಾನ ಬರುತ್ತೆ, ಊಹೆ. ಅದನ್ನ ಒಂದು ಮಹಾ ಜಾಣೆ ತಾನೆ, ಬುದ್ಧಿವಂತೆ ತಾನೆ, ಹಾಗಾಗಿ ಅವಳ ಊಹೆನೂ ಬರುತ್ತೆ. ಆದ್ರೂ ಕೂಡ ಅದನ್ನ ಸಂದೇಹನ ತೋರಿಸ್ಕೊಳಲ್ಲ, ನೀ ಇಂದ್ರನಾ ಅಂತ ಕೇಳೋದಿಕ್ ಹೋಗಲ್ಲ. ಅಪ್ಪ, ನಾನಿಲ್ಲಿ ಯಾರೂ ಸೋಮನ ಕಲ್ಲಿಂದ ಜಜ್ತಾ ಇಲ್ಲ, ರಸ ತೆಗಿತಾ ಇಲ್ಲ, ನಾನು ಅದನ್ನ ಅಗಿತಾ ಬಂದೆ ಈ ತರ ನದಿಯಿಂದ ಬರುವಾಗ, ಅದು ನನ್ನ ಹಲ್ಲುಗಳಿಂದ ಜಗಿತಾ ಇರೋ ಸದ್ದು ನಿನಗೆ ಕೇಳಿದೆ ನೋಡು, ನನ್ನ ಮಡಲಲ್ಲಿ ಅಂದ್ರೆ ಸೆರಗಲ್ಲಿ ನಾನು ಈ ಸೋಮರಸನೆಲ್ಲ ಕಟ್ಕೊಂಡಿದ್ದೀನಿ ನೋಡು ಅಂತ ತೋರಿಸ್ತಾನೆ. ಹಾಗೋ ಸರಿ ಆಯ್ತು, ಹಾಗಾದ್ರೆ ಇಲ್ಲಿ ಯಾರು ಯಾಗ ಯಜ್ಞ ಏನು ಮಾಡ್ತಿಲ್ಲ, ಹಾಗಾಗಿ ನನಗೆ ಸೋಮ ಏನು ಸಿಗೋ ಅವಕಾಶ ಇಲ್ಲ ಅನ್ಕೊಂಡು ಅವನು ರಥ ಹತ್ಬಿಟ್ಟು ಹೊರಟೋಗ್ತಾನೆ. ಅಪಾಲೆಗೆ ಎಲ್ಲಾರು ಹೇಳಿದ್ದೇನು, ಇಂದ್ರನನ್ನ ನೀನು ಪ್ರಾರ್ಥನೆ ಮಾಡ್ಕೋ, ಅವನು ಸೋಮರಸ ಪ್ರೀತಿ ಅವನಿಗೆ ಜಾಸ್ತಿ, ಅವನಿಗೆ ಸೋಮವನ್ನ ಕೊಟ್ಟು ಒಲಿಸ್ಕೊಂಡು ನಿನ್ನ ಸಮಸ್ಯೆಯನ್ನ ಪರಿಹಾರ ಮಾಡ್ಕೋ ಅಂತ ಹೇಳಿರ್ತಾನೆ. ಆಗ ಅವಳು ಏನ್ ಮಾಡ್ತಾಳೆ, ನಿಂತ್ಕೊಳ್ಳಿ ಅಂತ ಹೇಳಿ ಜೋರಾಗಿ ಕರೀತಾಳೆ. ನಿಂತ್ಕೊಂಡ್ಮೇಲೆ ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ನೋಡಿದ್ರೆ ನಿಮ್ಮ ಆಕಾರ, ನೀವು ಮಾತಾಡ್ತಿರೋ ರೀತಿ, ಇದೆಲ್ಲ ನೋಡಿದ್ರೆ, ನೀವು ಕೇಳ್ತಿರೋ ಪ್ರಶ್ನೆ ಇದೆಲ್ಲ ನೋಡಿದ್ರೆ ನೀವು ದೇವತೆಗಳ ಒಡೆಯನಾದಂತ ಇಂದ್ರನೇ ಇರ್ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ನಮ್ಮ ಮನೆಗೆ ಬನ್ನಿ, ಸೋಮನ ನಾನು ಕಲ್ಲಿಂದ ಜಜ್ಜಿ ನಿಮಗೆ ಸೋಮಪಾನವನ್ನ ನಾನು ಮಾಡಿಸ್ತೀನಿ, ಇದ್ರ ಜೊತೆಗೆ ಹುರಿಟ್ಟಿನ ಉಂಡೆ, ಕಡುಬು ಇದೆಲ್ಲ ಕೂಡ ಮಾಡ್ಕೊಡ್ತೀನಿ, ಬನ್ನಿ ಅಂತ ಕರೀತಾರೆ.